ಕನ್ನಡ ಭಾಷಾ ವಿವಾದದ ಬಗ್ಗೆ ಕಮಲ್ ಹಾಸನ್ ಸುದೀರ್ಘವಾದ ವಿವರಣೆಯನ್ನ ಕೊಟ್ಟಿದ್ದಾರೆ. ಈ ವಿಚಾರದಲ್ಲಿ ಕೆಲವರಿಂದ ಗೊಂದಲ ಸೃಷ್ಟಿಯಾಗ್ತಿದೆ ಅಂತ ಹೇಳಿ ಹೇಳಿದ್ದಾರೆ. ಇದು ಪ್ರೀತಿಯಿಂದ ನೀಡಿದ ಹೇಳಿಕೆ ಅಂತ ಹೇಳಿ ಜಾರ್ಕೊಳ್ಳೋ ಪ್ರಯತ್ನ ಮಾಡ್ತಿದ್ದಾರೆ ಕಮಲ್ ಹಾಸನ್. ನಾನು ಭಾಷಾ ಪ್ರೀತಿಯಿಂದ ಈ ಮಾತನ್ನ ಹೇಳಿದ್ದೇನೆ. ಭಾಷೆ ಬಗ್ಗೆ ಸಾಕಷ್ಟು ಇತಿಹಾಸಕಾರರು ನನಗೆ ಹೇಳಿದ್ದಾರೆ. ನಾನು ಸೇರಿ ಭಾಷೆ ಬಗ್ಗೆ ಮಾತನಾಡೋಕೆ ರಾಜಕಾರಣಿಗಳು ಕೂಡ ಅನರ್ಹರು. ಹಾಗಾಗಿ ಇನ್ನು ಮುಂದೆ ನಾನು ಈ ವಿಚಾರದಲ್ಲಿ ಏನೂ ಹೇಳೋದಿಲ್ಲ ಅಂತ ಹೇಳೋ ಮೂಲಕ ಜಾರ್ಕೊಳ್ಳೋ ಪ್ರಯತ್ನ ಮಾಡ್ತಿದ್ದಾರೆ. ಇವಾಗ ಹೇಳ್ತಿದ್ದಾರೆ ಭಾಷಾ ತಜ್ಞರು, ವಿದ್ವಾಂಸರು, ಅವ್ರನ್ನ ಕೇಳೋಣ ನಾವು ಅಂತ ಹೇಳಿ. ಕರ್ನಾಟಕಕ್ಕೆ ಬಂದು ಕನ್ನಡದ ನೆಲದಲ್ಲಿ ನಿಂತು ಕನ್ನಡದ ಬಗ್ಗೆ ಮಾತನಾಡುವಾಗ ಇಷ್ಟು ಬುದ್ಧಿವಂತಿಕೆ ಎಲ್ಲಿ ಹೋಗಿತ್ತು ಕಮಲ್ ಹಾಸನ್ ಅವ್ರಿಗೆ? ಥಗ್ ಲೈಫ್ ಅದು ಪರದೆ ಮೇಲಿರ್ಬೇಕು, ನಿಜ ಜೀವನದಲ್ಲಿ ಮಾಡೋಕ್ ಹೋದ್ರೆ ತಕ್ಕ ಉತ್ತರವನ್ನ ಕನ್ನಡಿಗರು ಕಲಸೇ ಕಲಿಸ್ತಾರೆ ಅನ್ನೋದಕ್ಕೆ ಬಹುಶಃ ಈ ಚಿತ್ರಕ್ಕಾಗೋ ಗತಿ ಮುಂದೆ ಕನ್ನಡಿಗರು ಸ್ವಾಭಿಮಾನಿಗಳಾಗಬೇಕು. ಈ ಥಗ್ ಲೈಫ್ ಚಿತ್ರಕ್ಕೆ ಯಾವುದೇ ರೀತಿ ಸಹಕಾರ ನೀಡಬಾರದು ಅಂತ ಹೇಳಿ ಕನ್ನಡ ಪರ ಸಂಘಟನೆಯ ಹೋರಾಟಗಾರರು ಇವತ್ತು ಆಗ್ರಹಿಸ್ತಾ ಇದ್ದಾರೆ. ಆದ್ರೆ ದುರಂತ ನೋಡಿ, ನಮ್ಮ ಸ್ಯಾಂಡಲ್ವುಡ್ ಚಂದನವನ ಗಾಢ ಮೌನಕ್ಕೆ ಜಾರಿದೆ ಈ ವಿಚಾರದಲ್ಲಿ. ಈ ಬಗ್ಗೆ ಮಾತನಾಡ್ಲಿಕ್ಕೆ ಇನ್ಫ್ಯಾಕ್ಟ್ ನಿನ್ನೆ ಕೂಡ ನಮ್ಮ ಜೊತೆಯಲ್ಲಿ ದೂರವಾಣಿ ಸಂಪರ್ಕದಲ್ಲಿದ್ರು, ಇವತ್ತು ದೂರವಾಣಿ ಸಂಪರ್ಕದಲ್ಲಿದ್ದಾರೆ ಇತಿಹಾಸಕಾರರು ಹಾಗೆ ಭಾಷಾ ತಜ್ಞರು ತಲಕಾಡು ಚಿಕ್ಕರಂಗೇಗೌಡರು. ಸರ್ ನಮಸ್ಕಾರ.
ನಮಸ್ಕಾರ, ಹೇಳಿ ಮೇಡಮ್.
ಇವತ್ತು ಜ್ಞಾನೋದಯ ಆಗ್ಬಿಟ್ಟಿದೆ, ಭಾಷಾ ತಜ್ಞರಿಗೆ ಇತಿಹಾಸಕಾರರಿಗೆ ಬಿಟ್ಟು ಬಿಡೋಣ, ಇನ್ಮೇಲೆ ಮಾತನಾಡೋದ್ ಬೇಡ ಅಂತ. ಇದೇ ಕನ್ನಡದ ನೆಲದಲ್ಲಿ ನಿಂತ್ಕೊಂಡು ಮಾತನಾಡುವಾಗ ಎಲ್ಲಿ ಹೋಗಿತ್ತು ಪ್ರಜ್ಞಾವಂತಿಕೆ ಅಂತ?
ಅಲ್ಲ, ಇದು ನಿಜವಾಗಿ ಅವರ ಮೊದಲನೇ ಅಪರಾಧಕ್ಕಿಂತ ಇದು ಎರಡನೇ ಅಪರಾಧ ಅತ್ಯಂತ ಇದು ಘೋರವಾದಂತ ಅಪರಾಧ. ಯಾಕೆಂದ್ರೆ ಮಾಡಿರೋ ತಪ್ಪನ್ನ ಒಪ್ಕೊಂಡು ಏನೋ ತಪ್ಪಾಗಿದೆ ಕ್ಷಮಿಸಿ ಅಂದ್ರೆ ಕನ್ನಡಿಗರು ಕ್ಷಮಿಸ್ತಿದ್ರು.
ಹ್ಮ್
ಅದು ಬಿಟ್ಟು ಇವರು ಉದ್ದಟತನದ ಹೇಳಿಕೆ ಕೊಟ್ಟಿದ್ದಾರೆ. ಅವರು ಖಂಡಿತವಾಗಿಯೂ ಅವರ ಹೇಳಿಕೆಗೆ ಬದ್ಧರಾಗಿರೋದಾದ್ರೆ ದಾಖಲೆ ಕೊಡ್ಬೇಕಾಗುತ್ತೆ, ಇಲ್ಲ ಅಂದ್ರೆ ಬೇಷರತ್ ಕನ್ನಡಿಗರ ಕ್ಷಮೆ ಕೋರ್ಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇದು ನಮ್ಮ ಒತ್ತಾಯ. ಮತ್ತೆ ನಾವು ಕಮಲ್ ಹಾಸನ್ನಿಂದ ಈ ರೀತಿಯ ಉದ್ದಟತನದ ಹೇಳಿಕೆನ ಬಯಸಿರ್ಲಿಲ್ಲ.
ಹ್ಮ್
ಆಮೇಲೆ ಅವ್ರೇನೋ ಪ್ರೀತಿಯಿಂದ ಹೇಳಿದ್ದೀನಿ ಅಂತಾರೆ. ಇವ್ರ ಪ್ರೀತಿ ನಮಗ್ ಬೇಕಾಗಿಲ್ಲ. ಇದೊಂಥರ ಕರಡಿ ಪ್ರೀತಿ ಅಥವಾ ಕಂಬಳಿ ಹುಳದ ಪ್ರೀತಿ.
ಹ್ಮ್
ಕಂಬಳಿ ಹುಳನ ಯಾರು ಪ್ರೀತಿಯಿಂದ ಅಪ್ಕೊಳ್ಳಲ್ಲ.
ಹ್ಮ್
ಅಪ್ಕೊಂಡ್ರೆ ಏನಾಗುತ್ತೆ, ಅಥವಾ ಕರಡಿಯನ್ನ ಅಪ್ಕೊಂಡ್ರೆ ಏನಾಗುತ್ತೆ, ಅದನ್ನು ಕೂಡ ಅವ್ರು ಅರ್ಥ ಮಾಡ್ಕೋಬೇಕು. ಆಮೇಲೆ ಅವ್ರ ಉದ್ದೇಶ ಏನು?
ಹ್ಮ್
ಪ್ರಶಾಂತವಾದಂತ ಕೊಳದಲ್ಲಿ ಕಲ್ಲನ್ನ ಹಾಕಿ ಅಲ್ಲಿ ಕ್ಷೋಭೆ ಎಬ್ಬಿಸೋದಾ?
ಹ್ಮ್
ಇದು ಒಬ್ಬ ನಟ ಮಾಡುವಂತ ಕೆಲ್ಸನಾ?
ಬಹಳ ಸೂಕ್ಷ್ಮವಾಗಿ ಗಮನಿಸಿದ್ರೆ ಅವ್ರ ಮಾತಲ್ಲಿ ತಮಿಳುನಾಡಿನಲ್ಲಿ ಕರ್ನಾಟಕದಿಂದ ಬಂದವರು, ಎಲ್ಲಾ ಜಾತಿಯವರು, ಎಲ್ಲಾ ಭಾಗದಿಂದ ಬಂದವ್ರಿಗೆ ಮುಖ್ಯಮಂತ್ರಿ ಆಗ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ ಅಂತ ಹೇಳೋ ಮೂಲಕ ತಮಿಳ್ನಾಡಿಗರು ವಿಶಾಲ ಹೃದಯದವರು, ಕನ್ನಡದವ್ರು ಇಂಥ ವಿಚಾರನ ಇಟ್ಕೊಂಡು ಜಗಳ ತೆಗಿತಾರೆ ಅನ್ನೋ ಅರ್ಥದಲ್ಲಿ ಮಾತನಾಡ್ಬಿಟ್ರ ಅಂತ.
ಹಾ ಹಾ ಈಗ ಇಲ್ಲಿಂದ ಯಾರ್ಯಾರು ತಮಿಳ್ನಾಡಿಗೆ ಹೋಗಿ ತಮಿಳ್ನಾಡಿನ ಆಳ್ವಿಕೆ ಮಾಡಿದಾರಲ್ಲ, ಅವರೆಲ್ಲ ತಮಿಳನ್ನ ಪ್ರೀತಿಸಿದ್ದಾರೆ. ಇವ್ರ ತರ ಉದ್ದಟತನದಿಂದ ಕನ್ನಡನೇ ಮೂಲ ಅಂತ ಎಲ್ಲೂ ಹೇಳಿಲ್ಲ.
ಹ್ಮ್
ಈಗ ತಮಿಳ್ನಾಡನ್ನ ಆಳ್ದವರಲ್ಲಿ ಗಂಗರಿದ್ದಾರೆ, ಅವ್ರು ಬಿಟ್ರೆ ಚಾಲುಕ್ಯರಿದ್ದಾರೆ, ರಾಷ್ಟ್ರಕೂಟರಿದ್ದಾರೆ, ಹೊಯ್ಸಳರಿದ್ದಾರೆ, ವಿಜಯನಗರದ ಅರಸರಿದ್ದಾರೆ, ಮೈಸೂರು ಅರಸರಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇಷ್ಟೂ ಜನ ರಾಜರು ತಮಿಳ್ನಾಡನ್ನ ಆಳ್ಬೇಕಾದ್ರೆ ಅಲ್ಲೆಲ್ಲೂ ಕೂಡ ಕನ್ನಡವೇ ಶ್ರೇಷ್ಠ, ಕನ್ನಡಿಗರೇ ಶ್ರೇಷ್ಠ ಅಂತ ಹೇಳಿಲ್ಲ, ತಮಿಳು ಶ್ರೇಷ್ಠ ಅಂತ ಹೇಳ್ಕೊಂಡು ಹೋಗಿದ್ದಾರೆ.
ಹ್ಮ್
ಅದೇ ಬುದ್ಧಿನ ತಮಿಳ್ನವರು ಇಲ್ಲಿ ವ್ಯಕ್ತಪಡಿಸ್ಬೇಕಾಗುತ್ತೆ. ಮತ್ತೆ ಅವರು ನಾವು ಇವ್ರನ್ನೆಲ್ಲ ಸಹಿಸ್ಕೊಂಡಿದೀವಿ ಅಂದ್ರೆ ಏನರ್ಥ?
ಹ್ಮ್ ಹ್ಮ್ ಹ್ಮ್
ಸಹಿಸ್ಕೋಬೇಕಾಗಿತ್ತು ಅಂತ ಪರಿಸ್ಥಿತಿಯಲ್ಲಿ ತಮಿಳ್ನವ್ರು ಇದ್ರು. ಮತ್ತೆ ತಮಿಳ್ನಾಡಿಗೆ ಹೋಗಿರುವಂತ ಇವರೆಲ್ಲರೂ ಕೂಡ ತಮಿಳ್ನಾಡನ್ನ ಅಭಿವೃದ್ಧಿ ಪಡಿಸಿದ್ದಾರೆ, ಹಾಳು ಮಾಡಿಲ್ಲ.
ಹ್ಮ್ ನಿಜ.
ಇದು ಕಮಲ್ ಹಾಸನ್ಗೆ ಬಹುಶಃ ಇತಿಹಾಸ ಗೊತ್ತಿಲ್ಲ ಅನ್ಸುತ್ತೆ, ಯಾವ್ದನ್ನೋ ಯಾವ್ದಕ್ಕೋ ಲಿಂಕ್ ಆಗ್ತಾ ಇದ್ದಾರೆ.
ಹ್ಮ್
ಮತ್ತೆ ಅವ್ರು ಒಂದ್ ತಿಳ್ಕೊಬೇಕು, ಹೊಯ್ಸಳರು ಕರ್ನಾಟಕದಲ್ಲಿ ತಮಿಳ್ನಾಡು ಕರ್ನಾಟಕ ಆಳ್ಬೇಕಾದ್ರೆ ಕರ್ನಾಟಕದಲ್ಲಿ ತಮಿಳು ಶಾಸನಗಳನ್ನ ಹಾಕಿದ್ದಾರೆ.
ಹ್ಮ್
ದಯವಿಟ್ಟು ಕಮಲ್ ಹಾಸನ್ ಈ ಸೌಹಾರ್ದತೆಯನ್ನ ತಿಳ್ಕೊಬೇಕು, ಕನ್ನಡಿಗರ ಹೃದಯ ವೈಶಾಲ್ಯತೆಯನ್ನ ತಿಳ್ಕೊಬೇಕು.
ಹ್ಮ್
ಅಚ್ಚ ಕನ್ನಡಿಗರಾಗಿದ್ದಂಥ ಹೊಯ್ಸಳರು ಕರ್ನಾಟಕದಲ್ಲಿ ತಮಿಳಿನಲ್ಲಿ ಶಾಸನಗಳನ್ನ ಯಾಕೆ ಹಾಕ್ಸಿದ್ರು?
ಹ್ಮ್
ಒಂದು ಗೌರವವನ್ನ ಕೊಡಬೇಕು, ತಮಿಳ್ನವರು ನನ್ನ ಪ್ರಜೆಗಳು, ತಮಿಳ್ನಾಡು ನನ್ನ ರಾಜ್ಯದ ವ್ಯಾಪ್ತಿಯಲ್ಲಿದೆ, ಅವ್ರನ್ನೂ ಗೌರವಿಸ್ಬೇಕು ಅಂತ ಹೇಳಿ ತಮಿಳ್ನಲ್ಲಿ ಕರ್ನಾಟಕದಲ್ಲಿ ಶಾಸನಗಳನ್ನು ಹಾಕಿದ್ದಾರೆ ಅಂದ್ರೆ ನಿಜವಾದ ಭಾಷಾ ಸೌಹಾರ್ದತೆ ಕನ್ನಡಿಗರಿಗಿತ್ತು.
ಹ್ಮ್
ಈ ವಿಷಯ ಯಾಕೆ ಕಮಲ್ ಹಾಸನ್ ಗೊತ್ತಿಲ್ಲ?
ಹ್ಮ್ ಹ್ಮ್
ಇದನ್ನೆಲ್ಲ ದಯವಿಟ್ಟು ಅವ್ರು ತಿಳ್ಕೊಬೇಕು. ಮತ್ತೆ ಈಗಲೂ ಕಾಲ ಮಿಂಚಿಲ್ಲ, ಒಂದ್ರ ಮೇಲೆ ತಪ್ಪನ್ನ ಇನ್ನೊಂದು ಮಾಡಕ್ ಹೋಗ್ಬಾರ್ದು. ಯಾರೋ ಸಣ್ಣ ಪುಟ್ಟ ವ್ಯಕ್ತಿ ಮಾಡಿದ್ರೆ ನಾವು ಅದನ್ನ ಕ್ಷಮಿಸ್ಬೋದಿತ್ತು.
ನಿನ್ನೆ ಕೂಡ ತಾವ್ ಹೇಳ್ತಾ ಇದ್ರಿ ಚಿಕ್ಕರಂಗೇಗೌಡ್ರೆ, ಕನ್ನಡಿಗರಲ್ಲೇನೆ ಒಂದ್ ರೀತಿ ಒಗ್ಗಟ್ಟಿಲ್ಲ ಇಂಥ ವಿಚಾರದಕ್ಕೆ ಸಂಬಂಧಪಟ್ಟ ಹೋರಾಟಕ್ಕೆ ಅಂತ ಹೇಳಿ. ಇವತ್ ನೋಡಿ, ಚಲನಚಿತ್ರ ರಂಗಕ್ಕೆ ಸಂಬಂಧಪಟ್ಟವರು ಬಂದಿರೋದು ಚಲನಚಿತ್ರದ ಪ್ರಮೋಷನ್ ಸಲುವಾಗಿ ಬಂದು ಹಿಂಗ್ ಮಾತನಾಡ್ ಹೋದ್ರು. ಸ್ಯಾಂಡಲ್ವುಡ್ ನ ಒಂದೇ ಒಂದ್ ಪ್ರತಿಕ್ರಿಯೆ ಇದ್ರ ಬಗ್ಗೆ ಬರ್ತಾ ಇಲ್ಲ.
ಇಲ್ಲ, ಈಗ ಕನ್ನಡ ಪರ ಏನಿದ್ದಾರೆ ಅವರೆಲ್ಲರೂ ಬೀದಿಗಿಳಿತಾರೆ.
ಹ್ಮ್
ಫಿಲಂ ಚೇಂಬರ್ ಕೂಡ ಬುದ್ಧಿ ಕಲ್ತ್ಕೋಬೇಕಾಗುತ್ತೆ. ಮತ್ತೆ ಅವರು ಮೊನ್ನೆ ಒಬ್ಬ ನಟನ್ಗೆ ಏನೋ ಬಹಿಷ್ಕಾರ ಹಾಕಿದ್ರಲ್ಲ, ಆ ರೀತಿ ಕಮಲ್ ಹಾಸನ್ಗೂ ಬಹಿಷ್ಕಾರ ಹಾಕ್ಬೇಕಾಗುತ್ತೆ ಅಂತ ಪರಿಸ್ಥಿತಿ ಬರುತ್ತೆ.
ಹ್ಮ್
ಯಾವ್ದೋ ಕಾರಣಕ್ಕೆ ಅವರೆಲ್ಲ ಮೌನವಾಗಿದ್ದಾರೆ ಅನ್ಸುತ್ತೆ. ಆ ಮೌನ ಬಹುಶಃ ಕನ್ನಡಿಗರು ಸಹಿಸಲ್ಲ, ಬೀದಿಗಿಳಿತಾರೆ.
ಹ್ಮ್
ಎಲ್ಲ ಜನನು ಬೀದಿಗಿಳಿದಾಗ ಫಿಲಂ ಚೇಂಬರ್ ಏನ್ ಮಾಡಕ್ಕಾಗುತ್ತೆ? ಕನ್ನಡಿಗರು ಹೇಳ್ದಾಗ ಕೇಳ್ಬೇಕಾಗುತ್ತೆ. ಮತ್ತೆ ಇಲ್ಲಿ ಕನ್ನಡಿಗರು ಕೇಳ್ತಾ ಇರೋದು ನ್ಯಾಯ.
ಹ್ಮ್
ಯಾರನ್ನೋ ಹೋಗ್ಬಿಟ್ಟು ವಿನಾಕಾರಣ ಟೀಕೆ ಮಾಡಿ ಬಹಿಷ್ಕಾರ ಹಾಕಿ ಅಂತ ಏನ್ ಹೇಳ್ತಾ ಇಲ್ಲ. ಕನ್ನಡ ಸಂಸ್ಕೃತಿ, ಕನ್ನಡ ಭಾಷೆಗೆ ಯಾರು ಅವಮಾನ ಮಾಡಿದಾರೆ ಅವ್ರನ್ನ ಕರ್ನಾಟಕದಿಂದ ದೂರ ಇಡಿ ಅಂತ ಕೇಳ್ತಾ ಇದ್ದಾರೆ.
ಹ್ಮ್
ಸೊ ಹೀಗಾಗಿ ಬಹುಶಃ ನಾಳೆ ನಾಡದ್ದು ಫಿಲಂ ಚೇಂಬರು ಕೂಡ ಸರಿ ದಾರಿಗೆ ಬರುತ್ತೆ ಅಂತ ಕಾಣುತ್ತೆ. ಮತ್ತೆ ಈ ಸ್ಯಾಂಡಲ್ವುಡ್ ಏನಕ್ಕೆ ಮೌನವಾಗಿದ್ದಾರೆ ನಮ್ಗೆ ಇನ್ನೂ ಗೊತ್ತಾಗ್ತಾ ಇಲ್ಲ.
ಹ್ಮ್
ಅವರ ಉಸಿರು, ಅವರ ಅನ್ನ, ಅವರ ಗಾಳಿ ಎಲ್ಲವೂ ಕನ್ನಡನೇ.
ಹ್ಮ್
ಇವ್ರು ಯಾರಿಗೂ ಏನ್ ಬೇರೆ ರಾಜ್ಯದವರು ಇವ್ರನ್ನೇನ್ ಕರೆದು ರತ್ನಗಂಬಳಿ ಹಾಕಿ ಏನ್ ಇವ್ರನ್ನ ಇದು ಮಾಡಲ್ಲ. ಅವರು ಅರ್ಥ ಮಾಡ್ಕೋಬೇಕು, ಅವ್ರು ಬದುಕಿರೋದು, ಬದುಕ್ತಾ ಇರೋದು, ಬದುಕಬೇಕಾಗಿರೋದು ಕರ್ನಾಟಕದಲ್ಲಿ.
ಹ್ಮ್
ಹೀಗಾಗಿ ಕನ್ನಡ, ಕನ್ನಡಿಗ, ಕನ್ನಡ ಭಾಷೆ, ಕರ್ನಾಟಕ ಇದ್ರೆ ಮಾತ್ರ ಅವ್ರು ಇರೋದಕ್ಕೆ ಸಾಧ್ಯ.
ಈಗ ಕಮಲ್ ಹಾಸನ್ ಅವ್ರಿಗೆ ಎಷ್ಟು ಅತಿಯಾದ ವಿಶ್ವಾಸ ಇದೆ ಅಂತಂದ್ರೆ ಅವ್ರ ಮಾತಿನಲ್ಲಿ ಹೇಳ್ತಿದ್ದಾರೆ, thug life ಚಿತ್ರವನ್ನ ನನ್ನನ್ನು ಬೆಂಬಲಿಸದಂತೇನೆ ಕನ್ನಡಿಗರು ಬೆಂಬಲಿಸ್ತಾರೆ ಅನ್ನೋ ವಿಶ್ವಾಸ ಇದೆ ನನಗೆ ಅಂತ.
ಅದು ಮುಂದಿನ ದಿನಗಳಲ್ಲಿ ಅವ್ರಿಗೆ ಗೊತ್ತಾಗುತ್ತೆ ಕನ್ನಡಿಗರು ರೊಚ್ಚಿಗಿದ್ರೆ ಏನಾಗುತ್ತೆ ಅನ್ನೋದು.
ಹ್ಮ್
ಹಿಂದೆ ಎಲ್ಲ ತೋರಿಸಿದ್ದಾರೆ, ಮುಂದಿನ ದಿನಗಳಲ್ಲಿ ಅವ್ರಿಗೂ ಗೊತ್ತಾಗುತ್ತೆ.
ಹ್ಮ್ ಹ್ಮ್.
ಇವಾಗ ತಕ್ಷಣಕ್ಕೆ ಕ್ಷಮೆ ಕೇಳೋದಿಲ್ಲ, ಪ್ರೀತಿ ಇದ್ ಕಡೆ ಕ್ಷಮೆ ಎಲ್ಲ ಬೇಕಾಗಿಲ್ಲ ಅಂತ ಹೇಳೋ ಕಮಲ್ ಹಾಸನ್ ಅವ್ರಿಗೆ ಕನ್ನಡಿಗರಾಗಿ ನೀವು ನಿನ್ನೆ ಕೂಡ ಹೇಳ್ತಾ ಇದ್ರಿ, ಇದನ್ನ ವಿರೋಧಿಸಬೇಕಾಗಿರೋದು ಮೊದಲನೇದಾಗಿ ಭಾಷಾಭಿವೃದ್ಧಿ ಪ್ರಾಧಿಕಾರ ಹಾಗೆ ಸಾಹಿತ್ಯ ಪರಿಷತ್. ಇವರಂತೂ ಮಾತನಾಡ್ತಿಲ್ಲ, ಅಟ್ಲೀಸ್ಟ್ ಈಗ ಏನ್ ಮಾಡ್ಬೇಕು ಅಂತ ಹೇಳಿ.
ಹೌದೌದೌದು. ಈಗ ಎರಡೂ ಸಂಸ್ಥೆ ಬೀದಿಗೆ ಇಳಿಬೇಕು. ಈಗಾಗಲೇ ಒಬ್ರು ಇಳಿದಿದ್ದಾರೆ ಅನ್ಸುತ್ತೆ, ಇನ್ನೊಬ್ರು ಇಳಿತಾರೆ, ಇಳಿಲೇಬೇಕು. ಇಳಿಲಿಲ್ಲ ಅಂದ್ರೆ ಕನ್ನಡಿಗರೆಲ್ಲ ಅಲ್ಲಿ ನುಗ್ಗಬೇಕಾಗುತ್ತೆ.
ಹ್ಮ್
ಒಂದು ಜೊತೆಗೆ ಇವರ ಪ್ರೀತಿ ಇದೆಯಲ್ಲ, ಅದು ನಮ್ಗೆ ಬೇಕಾಗಿಲ್ಲ. ನಾನು ಈಗಾಗಲೇ ಹೇಳ್ದಂತೆ ಇದು ಒಂಥರ ಕರಡಿ ಪ್ರೀತಿ ಅಥವಾ ಕಂಬಳಿ ಹುಳದ ಪ್ರೀತಿ. ಇವ್ರ ಪ್ರೀತಿ ಯಾರಿಗ್ ಬೇಕು? ಇವರು ಕನ್ನಡಿಗರನ್ನ ಟೀಕೆ ಮಾಡ್ಬಿಟ್ಟು ನಾನು ಪ್ರೀತಿಯಿಂದ ಹೇಳಿದ್ದೀನಿ ಅಂತ ಹೇಳಿದ್ರೆ, ನಾವು ಕೂಡ ಇವ್ರ ಬಗ್ಗೆ ಏನ್ ಬೇಕಾದ್ರೂ ಹೇಳ್ಬಿಟ್ಟು ಆಮೇಲೆ ಪ್ರೀತಿಯಿಂದ ಹೇಳಿದೀವಿ ಅಂತ ಹೇಳಿದ್ರೆ ಅರ್ಥ ಇದೆಯಾ?
ಹ್ಮ್ ಹ್ಮ್ ಹ್ಮ್
ಅದು ತಮಿಳು ಸಂಸ್ಕೃತಿನಾ?
ಹ್ಮ್
ಇಲ್ಲಿ ಕಮಲ್ ಹಾಸನ್ ಕಮಲ್ ಹಾಸನ್ ಆಗಿ ವರ್ತಿಸ್ತಾ ಇಲ್ಲ, ಇಡೀ ತಮಿಳಿನ ಸಂಸ್ಕೃತಿಯ ಪ್ರತಿರೂಪದಂತೆ ವರ್ತಿಸ್ತಾ ಇದ್ದಾರೆ.
ಹ್ಮ್
ಅವ್ರು ಮಾಡುವ ಒಂದೊಂದು ತಪ್ಪು ಕೂಡ ತಮಿಳ್ನವ್ರ ಮೇಲೆ ಬರುತ್ತೆ. ನಾಳೆ ದಿನ ತಮಿಳ್ನವರು ಇದಕ್ಕೆ ಬೆಲೆ ತೆರಬೇಕಾಗುತ್ತೆ.
ಹ್ಮ್
ಆಮೇಲೆ ತಮಿಳ್ನವರು ಅಂದ್ರೆ ಈ ರೀತಿ ಅಂತ ಹೇಳಿ ಛೀ ತೂ ಅಂತ ಹೇಳಿ ಉಗಿಯುವಂತ ಕಾಲ ಬಂದ್ಬಿಡುತ್ತೆ. ಅದಕ್ಕೆ ಕಮಲ್ ಹಾಸನ್ ಅವಕಾಶ ಮಾಡ್ಕೊಡ್ಬಾರ್ದು.
ಹ್ಮ್ ರೈಟ್ ಸರ್, ಧನ್ಯವಾದ Republic Kannada ದ ಜೊತೆಯಲ್ಲಿ ಮಾತನಾಡಿದ್ದಕ್ಕೆ. ಇದು ಇತಿಹಾಸಕಾರರಾದ ತಲಕಾಡು ಚಿಕ್ಕರಂಗೇಗೌಡರ ಪ್ರತಿಕ್ರಿಯೆ. ಕನ್ನಡಿಗರು ಅವ್ರ ಕ್ಷಮೆ. ಕನ್ನಡ ಭಾಷಾ ವಿವಾದದ ಬಗ್ಗೆ ಕಮಲ್ ಹಾಸನ್ ಸುದೀರ್ಘವಾದ ವಿವರಣೆಯನ್ನ ಕೊಟ್ಟಿದ್ದಾರೆ. ಈ ವಿಚಾರದಲ್ಲಿ ಕೆಲವರಿಂದ ಗೊಂದಲ ಸೃಷ್ಟಿಯಾಗ್ತಿದೆ ಅಂತ ಹೇಳಿ ಹೇಳಿದ್ದಾರೆ. ಇದು ಪ್ರೀತಿಯಿಂದ ನೀಡಿದ ಹೇಳಿಕೆ ಅಂತ ಹೇಳಿ ಜಾರ್ಕೊಳ್ಳೋ ಪ್ರಯತ್ನ ಮಾಡ್ತಿದ್ದಾರೆ ಕಮಲ್ ಹಾಸನ್. ನಾನು ಭಾಷಾ ಪ್ರೀತಿಯಿಂದ ಈ ಮಾತನ್ನ ಹೇಳಿದ್ದೇನೆ. ಭಾಷೆ ಬಗ್ಗೆ ಸಾಕಷ್ಟು ಇತಿಹಾಸಕಾರರು ನನಗೆ ಹೇಳಿದ್ದಾರೆ. ನಾನು ಸೇರಿ ಭಾಷೆ ಬಗ್ಗೆ ಮಾತನಾಡೋಕೆ ರಾಜಕಾರಣಿಗಳು ಕೂಡ ಅನರ್ಹರು. ಹಾಗಾಗಿ ಇನ್ನು ಮುಂದೆ ನಾನು ಈ ವಿಚಾರದಲ್ಲಿ ಏನೂ ಹೇಳೋದಿಲ್ಲ ಅಂತ ಹೇಳೋ ಮೂಲಕ ಜಾರ್ಕೊಳ್ಳೋ ಪ್ರಯತ್ನ ಮಾಡ್ತಿದ್ದಾರೆ. ಇವಾಗ ಹೇಳ್ತಿದ್ದಾರೆ ಭಾಷಾ ತಜ್ಞರು, ವಿದ್ವಾಂಸರು, ಅವ್ರನ್ನ ಕೇಳೋಣ ನಾವು ಅಂತ ಹೇಳಿ. ಕರ್ನಾಟಕಕ್ಕೆ ಬಂದು ಕನ್ನಡದ ನೆಲದಲ್ಲಿ ನಿಂತು ಕನ್ನಡದ ಬಗ್ಗೆ ಮಾತನಾಡುವಾಗ ಇಷ್ಟು ಬುದ್ಧಿವಂತಿಕೆ ಎಲ್ಲಿ ಹೋಗಿತ್ತು ಕಮಲ್ ಹಾಸನ್ ಅವ್ರಿಗೆ? thug life ಅದು ಪರದೆ ಮೇಲಿರ್ಬೇಕು, ನಿಜ ಜೀವನದಲ್ಲಿ ಮಾಡೋಕ್ ಹೋದ್ರೆ ತಕ್ಕ ಉತ್ತರವನ್ನ ಕನ್ನಡಿಗರು ಕಲಸೇ ಕಲಿಸ್ತಾರೆ ಅನ್ನೋದಕ್ಕೆ ಬಹುಶಃ ಈ ಚಿತ್ರಕ್ಕಾಗೋ ಗತಿ ಮುಂದೆ ಕನ್ನಡಿಗರು ಸ್ವಾಭಿಮಾನಿಗಳಾಗಬೇಕು. ಈ ಥಗ್ ಲೈಫ್ ಚಿತ್ರಕ್ಕೆ ಯಾವುದೇ ರೀತಿ ಸಹಕಾರ ನೀಡಬಾರದು ಅಂತ ಹೇಳಿ ಕನ್ನಡ ಪರ ಸಂಘಟನೆಯ ಹೋರಾಟಗಾರರು ಇವತ್ತು ಆಗ್ರಹಿಸ್ತಾ ಇದ್ದಾರೆ. ಆದ್ರೆ ದುರಂತ ನೋಡಿ, ನಮ್ಮ ಸ್ಯಾಂಡಲ್ವುಡ್ ಚಂದನವನ ಗಾಢ ಮೌನಕ್ಕೆ ಜಾರಿದೆ ಈ ವಿಚಾರದಲ್ಲಿ. ಈ ಬಗ್ಗೆ ಮಾತನಾಡ್ಲಿಕ್ಕೆ ಇನ್ಫ್ಯಾಕ್ಟ್ ನಿನ್ನೆ ಕೂಡ ನಮ್ಮ ಜೊತೆಯಲ್ಲಿ ದೂರವಾಣಿ ಸಂಪರ್ಕದಲ್ಲಿದ್ರು, ಇವತ್ತು ದೂರವಾಣಿ ಸಂಪರ್ಕದಲ್ಲಿದ್ದಾರೆ ಇತಿಹಾಸಕಾರರು ಹಾಗೆ ಭಾಷಾ ತಜ್ಞರು ತಲಕಾಡು ಚಿಕ್ಕರಂಗೇಗೌಡರು. ಸರ್ ನಮಸ್ಕಾರ.
ನಮಸ್ಕಾರ, ಹೇಳಿ ಮೇಡಮ್.
ಇವತ್ತು ಜ್ಞಾನೋದಯ ಆಗ್ಬಿಟ್ಟಿದೆ, ಭಾಷಾ ತಜ್ಞರಿಗೆ ಇತಿಹಾಸಕಾರರಿಗೆ ಬಿಟ್ಟು ಬಿಡೋಣ, ಇನ್ಮೇಲೆ ಮಾತನಾಡೋದ್ ಬೇಡ ಅಂತ. ಇದೇ ಕನ್ನಡದ ನೆಲದಲ್ಲಿ ನಿಂತ್ಕೊಂಡು ಮಾತನಾಡ.